ಮಾಡಿದೆಲ್ಲ ಇವರಿಗೆ ಅದು ಇಂಪಾರ್ಟೆಂಟ್ ಕಾಲಿತ್ತು.
ಅಲ್ಲ, ನಿಮಗೆ ಸರ್, ಅಣ್ಣ ಫೋನ್ ಮಾಡಿ ಬೆಳ್ಳಿಗೇನು ಬೇಡ ಹೋಗಕ್ಕೆ ಹೇಳಿ ಅಂದ್ರು. ನಾನು ಹೇಳಿ ಬರ್ತಾ ಇದ್ದಾರೆ ಇರಿ ಅಂತಂದೆ.
ನಮಗೆ ನೀವೇನು ಹೇಳಿರಿ? ವಿಜಯಣ್ಣನ ಕಾರ ಆಕ್ಸಿಡೆಂಟ್. ನಾವು ಬೇರೆ ಏನಾರ ಹೇಳಿದರೆ ಓಕೆ. ನೀವು ಕಾರ್ ಆಕ್ಸಿಡೆಂಟ್ ಅಂದ್ರೆ ಏನು ಏನು ಏನಾಯ್ತು ಏನಾಯ್ತು? ನಾವು ನೀವು ಹುಲಿಕೆರೆಗೆ ಹೇಳಿರಿ, ಯಾವ ಹುಲಿಕೆರೆ ಏನಾಗಿದೆಯೋ ಹೇಳೋ, ಏನಾಗಿದೆ ಹೇಳೋ ಅಂತ. ಸೊ ನಾನಲ್ಲಿ ಯಾವುದೋ ಅರ್ಜೆಂಟ್ ಇಂಪಾರ್ಟೆಂಟ್ ಮಾಡಿದೆಲ್ಲ ಇವರಿಗೆ ಅದು ಇಂಪಾರ್ಟೆಂಟ್ ಕಾಲಿತ್ತು.
ಅಲ್ಲ, ನಿಮಗೆ ಸರ್, ಅಣ್ಣ ಫೋನ್ ಮಾಡಿ ಬೆಳ್ಳಿಗೇನು ಬೇಡ ಹೋಗಕ್ಕೆ ಹೇಳಿ ಅಂದ್ರು. ನಾನು ಹೇಳಿ ಬರ್ತಾ ಇದ್ದಾರೆ ಇರಿ ಅಂತಂದೆ.
ನಮಗೆ ನೀವೇನು ಹೇಳಿರಿ? ವಿಜಯಣ್ಣನ ಕಾರ ಆಕ್ಸಿಡೆಂಟ್. ನಾವು ಬೇರೆ ಏನಾರ ಹೇಳಿದರೆ ಓಕೆ. ನೀವು ಕಾರ್ ಆಕ್ಸಿಡೆಂಟ್ ಅಂದ್ರೆ ಏನು ಏನು ಏನಾಯ್ತು ಏನಾಯ್ತು? ನಾವು ನೀವು ಹುಲಿಕೆರೆಗೆ ಹೇಳಿರಿ, ಯಾವ ಹುಲಿಕೆರೆ ಏನಾಗಿದೆಯೋ ಹೇಳೋ, ಏನಾಗಿದೆ ಹೇಳೋ ಅಂತ. ಸೊ ನಾನಲ್ಲಿ ಯಾವುದೋ ಅರ್ಜೆಂಟ್ ಇಂಪಾರ್ಟೆಂಟ್ ಮಾಡಿದೆಲ್ಲ ಇವರಿಗೆ ಅದು ಇಂಪಾರ್ಟೆಂಟ್ ಕಾಲಿತ್ತು.
ಅಲ್ಲ, ನಿಮಗೆ ಸರ್, ಅಣ್ಣ ಫೋನ್ ಮಾಡಿ ಬೆಳ್ಳಿಗೇನು ಬೇಡ ಹೋಗಕ್ಕೆ ಹೇಳಿ ಅಂದ್ರು. ನಾನು ಹೇಳಿ ಬರ್ತಾ ಇದ್ದಾರೆ ಇರಿ ಅಂತಂದೆ.
ನಮಗೆ ನೀವೇನು ಹೇಳಿರಿ? ವಿಜಯಣ್ಣನ ಕಾರ ಆಕ್ಸಿಡೆಂಟ್. ನಾವು ಬೇರೆ ಏನಾರ ಹೇಳಿದರೆ ಓಕೆ. ನೀವು ಕಾರ್ ಆಕ್ಸಿಡೆಂಟ್ ಅಂದ್ರೆ ಏನು ಏನು ಏನಾಯ್ತು ಏನಾಯ್ತು? ನಾವು ನೀವು ಹುಲಿಕೆರೆಗೆ ಹೇಳಿರಿ, ಯಾವ ಹುಲಿಕೆರೆ ಏನಾಗಿದೆಯೋ ಹೇಳೋ, ಏನಾಗಿದೆ ಹೇಳೋ ಅಂತ. ಸೊ ನಾನಲ್ಲಿ ಯಾವುದೋ ಅರ್ಜೆಂಟ್ ಇಂಪಾರ್ಟೆಂಟ್.